ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋಲಿ ನಾವು ಕಲಿತೀವಿ ಆರಾ ಬೂಸ್ಟರ್ ಮೇಲೆ. ಅಂದರೆ ವಾಸ್ತುಶಾಸ್ತ್ರದಲ್ಲಿ ಯಾವಾಗ ನಿಮ್ಮ ದೃಷ್ಟಿ, ನೆಗೆಟಿವ್ ಎನರ್ಜೀಸ್, ಈವಿಲ್ I, ಈರ್ಷಾ ಇದೆಲ್ಲ ನಿಮ್ಗೆ ಪ್ರಾಬ್ಲಮ್ ಕೊಡುತ್ತೆ. ಅದೇನು ಪ್ರಾಬ್ಲಮ್ ಕೊಡುತ್ತೆ? ಬೇಸಿಕ್ಲಿ ಯಾವಾಗ ನಿಮ್ಗೆ ದೃಷ್ಟಿ ಆಗುತ್ತೆ, ನೀವು ಯಾವುದೇ ಕೆಲಸ ಮಾಡ್ತೀರಾ ಅದರಲ್ಲಿ ಒಂದು ಸ್ಟಾಪೇಜ್ ಬರುತ್ತೆ, ಒಂದು ಬ್ಲಾಕೇಜ್ ಬರುತ್ತೆ. ಅದರಿಂದ ಮೇಲ್ ಹೋಗ್ಬೇಕಂದ್ರೆ, ಅದರಿಂದ ಪಾರ್ ಮಾಡ್ಬೇಕಂದ್ರೆ ನಿಮಗೆ ಫಸ್ಟ್ ಆರಾ ಬೂಸ್ಟ್ ಮಾಡೋಕೆ ಕಂಪಲ್ಸರಿ ಇದೆ. ಅದ್ರ ಜೊತೆಗೆ ದೃಷ್ಟಿಯಿಂದ ನಿಮ್ಮ ಹೆಲ್ತ್ ಇಶ್ಯೂಸ್ ರೆಗ್ಯುಲರ್ ಇರುತ್ತೆ. ಅಂದರೆ ನಾರ್ಮಲ್ ಫಿಟ್ ಆ್ಯಂಡ್ ಫೈನ್ ಇದ್ದೀರಾ, ಸಡನ್ಲಿ ನಿಮ್ಮ ಹೆಲ್ತ್ ಇಶ್ಯೂಸ್ ಬಂದರೆ ಆವಾಗ ವಾಸ್ತು ಮತ್ತು ದೃಷ್ಟಿ, ನೆಗೆಟಿವ್ ಎನರ್ಜೀಸ್ ಇರ್ಬೋದು. ವಾಸ್ತುದಲ್ಲಿ ಡೈರೆಕ್ಷನ್ಸ್ ಹೇಳಿದ್ರೆ ಸೌತ್, ಸೌತ್ ಈಸ್ಟ್. ಅಂದರೆ ನಿಮ್ಮ ಮನೆಯಲ್ಲಿ ಸೌತ್ ಈಸ್ಟ್ ಆ್ಯಂಡ್ ಸೌತ್ ಇದು ಮಧ್ಯದಲ್ಲಿ ಯಾವ ದಿಶಾ ಬರುತ್ತೆ, ಅದು ನಿಮಗೆ will power ಮತ್ತು ಕಾನ್ಫಿಡೆನ್ಸ್ ಕೊಡುತ್ತೆ. ಅಂದರೆ ದೃಷ್ಟಿಯಿಂದ ಪ್ರೊಟೆಕ್ಷನ್ಗೆ जो ಎನರ್ಜೀಸ್ ಇದೆ, ಅದೆಲ್ಲ ಆ ದಿಶಾಯಿಂದ ನಿಮ್ಗೆ ಸಿಕ್ಕತ್ತೆ. ಸೊ ನೀವು ಪಂಚಮುಖಿ ಹನುಮಾನ್ ಆ ಡೈರೆಕ್ಷನಲ್ಲಿ, ಅಂದರೆ ಸೌತ್, ಸೌತ್ ಈಸ್ಟಲ್ಲಿ ಪ್ಲೇಸ್ ಮಾಡ್ಬೋದು. ಅದು ನಿಮಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅದ್ರ ಜೊತೆಗೆ ರೆಮಿಡೀಸ್ ಮೇಲೆ ಹೇಳಿದ್ರೆ Aura Booster one of the best remedies ಇದೆ ನಿಮ್ಮ ಆರಾ ಪ್ರೊಟೆಕ್ಷನ್ಗೆ. ಅಂದ್ರೆ ಇದು ಬೇಸಿಕಲಿ ಒಂದು ಬ್ರಾಸ್ ಬಾರ್ ಇದೆ ಅಂಡ್ ಒಳಗಡೆ ಕ್ರಿಸ್ಟಲ್ಸ್ ಫಿಲ್ ಮಾಡಿದ್ದೀವಿ. ಕ್ರಿಸ್ಟಲ್ಸ್ ಅಂಡ್ ಮೆಟಲ್ಸ್ ಎರಡು ನಮಗೆ ಎನ್ವೈರ್ಮೆಂಟ್ ಇಂದ ಸಿಕ್ಕತ್ತೆ, ಪ್ರಕೃತಿಯಿಂದ ಸಿಕ್ಕತ್ತೆ. ಸೊ ಯಾವ ರೆಮಿಡೀಸ್ ನಮಗೆ ಎನ್ವೈರ್ಮೆಂಟ್ ಇಂದ ಸಿಗುತ್ತೆ, ಅದು one of the best remedies ಇದೆ. ಇದ್ರ ಜೊತೆಗೆ ಬ್ಯಾಕ್ ಸೈಡ್ ಹೀಲಿಂಗ್ ಸಿಂಬಲ್ ಇದೆ ಪಾಸಿಟಿವ್ ಎನರ್ಜೀಸ್ಗೆ. ಸೊ ಇದು ಮೂರಿಂದ ಕಾಂಬಿನೇಷನ್ ನೀವು ಯಾವಾಗ ನಿಮ್ಮ ಪಾಕೆಟಲ್ಲಿ, ಪರ್ಸಲ್ಲಿ, ಆಫೀಸ್ ಟೇಬಲ್ ಅಕ್ಕಪಕ್ಕ ಅವ್ರ ಕ್ಯಾಶ್ ಲಾಕರಲ್ಲಿ ಇಡ್ತೀರಾ, ಅದು ಪಾಸಿಟಿವ್ ಎನರ್ಜೀಸ್ ಕ್ರಿಯೇಟ್ ಆಗುತ್ತೆ. ಅಂದರೆ ಯಾವ್ದು ನೆಗೆಟಿವ್ ಎನರ್ಜೀಸ್ ನಿಮ್ಮ ವರ್ಕ್ ಬ್ಲಾಕ್ ಮಾಡುತ್ತೆ, ಅದೆಲ್ಲ ರಿಲೀಸ್ ಆಗಿಬಿಡುತ್ತೆ. ಸೊ that ನಿಮಗೆ ನಿಮ್ಮ ಕೆಲಸ ಅದು ಬೆಸ್ಟ್ ರಿಸಲ್ಟ್ ಸಿಗ್ಬೋದು. So Aura Booster overall protection ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ಈ ಪ್ರಾಡಕ್ಟ್ಗೆ ರಿಕ್ವೈರ್ಮೆಂಟ್ ಇದ್ರೆ ನೀವು ಕೆಳಗಡೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ನೀವು ಯಾವುದೇ ವಾಸ್ತು ಪ್ರಾಡಕ್ಟ್ಸ್ ಹೋಲ್ಸೇಲಲ್ಲಿ ಬೇಕಂದ್ರೆ ಅದು ನಿಮ್ಮ ಶಾಪಲ್ಲಿ ಸಿಗತ್ತೆ. ಆ್ಯಂಡ್ ನಿಮಗೆ ವಾಸ್ತು ನೋಡ್ಬೇಕಂದ್ರೆ, ನಿಮ್ಮ ಮನೆ ಪ್ಲಾನ್ ವಾಸ್ತು ಕರೆಕ್ಷನ್ ಮಾಡ್ಬೇಕಂದ್ರೆ ನೀವು ನಿಮ್ಮ ಪ್ಲಾನ್ ಕೆಳಗಡೆ ನಂಬರಲ್ಲಿ ವಾಟ್ಸಪ್ ಮಾಡ್ಬೋದು. ಆಫ್ಟರ್ ಕರೆಕ್ಷನ್ ಎಲ್ಲ ರೆಮಿಡೀಸ್ ನಿಮಗೆ ನಮ್ಮ ಶಾಪಲ್ಲಿಂದ ಸಿಗ್ಬೋದು. ಇದ್ರ ಜೊತೆಗೆ ನಿಮ್ಮ ವಾಸ್ತು ಮೇಲೆ ಕ್ಯೂರಿಯಾಸಿಟಿ, ಅಂದ್ರೆ ವಾಸ್ತು ಹೆಂಗ್ ಕೆಲಸ ಮಾಡುತ್ತೆ, ಹೆಂಗ್ ಇದೆಲ್ಲ ರೆಮಿಡೀಸ್ ಯೂಸ್ ಮಾಡಬೇಕು, ಸೊ that ನಮ್ ಯಾವುದೇ ಕೆಲಸ ಬ್ಲಾಕ್ ಇದ್ರೆ ಅದು ರಿಲೀಸ್ ಆಗುತ್ತೆ, ನಮ್ಮ ರೆಗ್ಯುಲರ್ ಹೆಲ್ತ್ ಇಶ್ಯೂಸ್ ಆದ್ರೆ ಅದು ನಾರ್ಮಲ್ ಆಗುತ್ತೆ, ಆ್ಯಂಡ್ ನಮ್ ಯಾವುದೇ ವಿಶಸ್ ಇದ್ರೆ ಅದು ಹೆಂಗ್ ಫುಲ್ಫಿಲ್ ಆಗುತ್ತೆ, ಅದಕ್ಕೆ ಫುಲ್ ಡೀಟೇಲ್ ಅದು ನಮ್ಮ ಕೋರ್ಸಲ್ಲಿ ಕಲಿತೀವಿ. ಇದ್ರ ಜೊತೆಗೆ ನಿಮಗೆ ಬೇಸಿಕ್ಕಿಂದ ಅಡ್ವಾನ್ಸ್ 45 ದೇವತಾಸ್ and aura scanners and pendulums, ಅಂದರೆ ಇದೆಲ್ಲ ನಿಮಗೆ ಒಂದೇ ಕೋರ್ಸಲ್ಲಿ full in detail plus 350 remedies ಎಲ್ಲ ನಾವು ಕಲಿತೀವಿ. ಸೊ ಕೋರ್ಸ್ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಂದ್ರೆ ನೀವು ಕೆಳಗಡೆ ನಂಬರಲ್ಲಿ ವಾಟ್ಸಪ್ ಮಾಡ್ಬೋದು ನಮ್ಮ ಕೋರ್ಸಲ್ಲಿ ಜಾಯಿನ್ ಮಾಡೋಕ್ಕೆ. ನಮ್ಮ ಫುಲ್ ವಿಡಿಯೋ ನೋಡೋಕ್ಕೆ ನಿಮ್ಗೆ ಧನ್ಯವಾದ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಜೊತೆಗೆ ನಿಮ್ಮ ನೆಕ್ಸ್ಟ್ ಯಾವ ವಿಡಿಯೋ ಮೇಲೆ ಇನ್ಫಾರ್ಮೇಷನ್ ಬೇಕು ಅಂದರೆ ವಾಸ್ತುದೆ ಯಾವ ಟಿಪ್ಸ್, ಯಾವ ರೆಮಿಡೀಸ್ ಹೆಂಗ್ ಯೂಸ್ ಮಾಡಬೇಕು, ಅದ್ರ ಬಗ್ಗೆ ನಾಲೆಜ್ ಬೇಕಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಸೊ that next video ಅದ್ರ ಬಗ್ಗೆನೇ ನಾವು ಮಾಡ್ತೇವೆ. ಸೊ ಧನ್ಯವಾದ.